ಹಾಯ್ ಬಂಧುಗಳೇ, Kamadenu Kannada Vlogsಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ, ಇದು ನಮ್ಮೂರಿಂದ ಮೇಲ್ಕೋಟೆಗೆ ಹೋಗ್ಬೇಕಾದ್ರೆ ಸಿಕ್ಕೋ ಕಾಡು. ಇವತ್ತು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಟ್ಟಡ ಎಲ್ಲ
ನೋಡಿ, ಇಲ್ಲಿ ತುಂಬಾ ಪುರಾತನವಾದ ಕೊಳ ಇದು. ಈ ಕೊಳದ ಹೆಸರೇಂದ್ರೆ ಕೃಷ್ಣಯ್ಯನ ಕೊಳ ಅಂತ ಇದು.
ನಾಲ್ಕು ಕೃಷ್ಣಯ್ಯನ ಕೊಳ. ಚೌಕಾಕಾರದಲ್ಲಿ ನಾಲ್ಕು ಸೈಡ್ಗೆ ನಾಲ್ಕು ಮೊಟ್ಲೆ.
ನೋಡಿ, ಹೆಬ್ಬಾವು ಎಲ್ಲ ಇರುತ್ತಂತೆ. ಇಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ, ತುಂಬಾನೇ ಹಳೆಯ ದೇವಸ್ಥಾನ. ಇಲ್ಲಿ ಮೇಲ್ಕೋಟೆ ಕೇರ್ಪೇಟೆ ರೂಟ್ ಗಾಡಿ ಓಡಾಡೋದೆಲ್ಲ ಬೆಳಿಗ್ಗೆ ಟೈಮು ಪೂಜೆ ಮಾಡ್ಕೊಂಡು ಹೊರಡ್ತಾರೆ ಇಲ್ಲಿಂದ.
ಇಲ್ಲಿ ಕೊನೆ
ಕೇರ್ಪೇಟೆ ತಾಲೂಕು, ಪಾಂಡವಪುರ ತಾಲೂಕು ಅದು ಬಾರ್ಡರ್ ಇದು.
ಬಾರ್ಡರ್
ಈಗ ಕೇರ್ಪೇಟೆ ತಾಲೂಕ್ ಬಿಟ್ಟು ನಾವು ಪಾಂಡವಪುರ ತಾಲೂಕ್ ರೋಡಲ್ಲಿ ಹೋಗ್ತಾ ಇದೀವಿ.
ಕಡೆ.
ತುಂಬಾ ಕಾಡ್ ಪ್ರಾಣಿಗಳವೆ, ಆದ್ರೆ ನಮ್ಗೊಂದು ಸಿಕ್ಕಿಲ್ಲ ಪ್ರಾಣಿಗಳು. ರಾತ್ರಿ ಟೈಮು ನಾವು ಓಡಾಡಾಗ ಇಲ್ಲೆಲ್ಲ ಕಾಡ್ ಪ್ರಾಣಿಗಳು ಸಿಗ್ತವೆ. ನೋಡಿ, ಮೇಲ್ಕೋಟೆ ಕಾಣಿಸ್ತಿದ್ಯಾ? ಮೇಲ್ಕೋಟೆ ಬೆಟ್ಟ. ಆದ್ರೆ ನಾವ್ ಮೇಲ್ಕೋಟೆಗೆ ಹೋಗ್ತಿಲ್ಲ ಇವಾಗ. ನಾನು ಹೇಳಿದ್ನಲ್ಲ ಸರ್ಪ್ರೈಸ್ ಜಾಗ ಅಂತ, ಅಲ್ಲಿ ಹೋಗ್ತಾ ಇದೀವಿ. ನಾವ್ ಆಗ್ಲೇನೆ ಮೇಲ್ಕೋಟೆ ಮುಂಭಾಗದಲ್ಲಿ ಬರ್ತಿದ್ದೋ, ಈಗ ಹಿಂಭಾಗ ರೋಡಿನಲ್ಲಿ ಹೋಗ್ತಾ ಇದೀವಿ. ಇದು ಹಿಂಭಾಗದ ಬೆಟ್ಟ ಮೇಲ್ಕೋಟೆದು.
ಇಲ್ಲಿ ಲೆಫ್ಟ.
ಕೇಳಿ,
ಆ ದೇವಣ್ಣನ ಅಲೆ ಮನೆಯಲ್ಲಿರೋದು ದೇವಣ್ಣ ಸಂಘ ಸಹಯೋಗದ ಶುದ್ಧ ಸಾವಯವ ಬೆಲ್ಲ ತಯಾರಿಕಾ ಘಟಕ. ಪಾಪ ವೈನ ಟ್ರ್ಯಾಕ್ಟರ್ ಓಡಿಸ್ಕೊಂಡು ವೈನ ಕಬ್ಬು ಕಟ್ಕೊಂಡು.
ನಾನು ಹೇಳಿದ ವಿಶೇಷ ಜಾಗ ಇದೆ. ಆರ್ಗಾನಿಕ್ ಬೆಲ್ಲ ಹೆಂಗ್ ಮಾಡ್ತಾರೆ ಅಂತ ತೋರ್ಸಕ್ ಬಂದಿದ್ದೀನಿ. ಒಂದ್ 50 kg order ಬಂದಿತ್ತು. ನಿಮ್ಗೋಸ್ಕರ ವಿಡಿಯೋ ಮಾಡ್ಬೇಕು ಅಂದ್ಬಿಟ್ಟೆ ನಾನು ನಮ್ಮ ಮನೆಯವರು ಬಂದಿದ್ದೀವಿ. ನನ್ನ ಚಿಕ್ಕ ಮಗನೂ ಬಂದಿದ್ದಾನೆ. ಇದ್ರ ಬಗ್ಗೆ ಫುಲ್ ಮಾಹಿತಿ ಕೊಡ್ತೀನಿ, ಬನ್ನಿ. ಇದು ಬೆಲ್ಲದ ಪೌಡ್ರು ಇದು. ಕಬ್ಬಿನಲ್ಲಿ ಬೇಯಿಸ್ತಾ ಇದ್ದಾರೆ ನೋಡಿ. ಯಾವುದೇ ಕೆಮಿಕಲ್ಲು ಏನು ಹಾಕಲ್ಲ ಈ ಬೆಲ್ಲಕ್ಕೆ, ಪ್ಯೂರ್ ನಾಟಿ ಬೆಲ್ಲ.
ಇವಾಗ ಕಬ್ಬಾಡಿಸ್ತಿದ್ದಾರೆ. ಪ್ಯೂರ್, ಯಾವುದೇ ರಾಸಾಯನಿಕನ ಕಬ್ಬಿಗೆ ಹಾಕಿರಲ್ಲ. ಪ್ಯೂರ್ ಏನು ಮನೆ ತಪ್ಪೆ ಗೊಬ್ಬರ ಇರುತ್ತೋ ಅದನ್ನ ಹಾಕಿ ಮಾತ್ರ ಕಬ್ಬನ್ನ ಇವರೇ ಬೆಳೀತಾರೆ. ಇವರೇದೇ ಅಲೆ ಮನೆ ಇದೆ ಇಲ್ಲಿ, ಇವರೇ ಅಲೆ ಮನೆ ಬೆಲ್ಲನೂ ಇವರೇ ಮಾಡ್ತಾರೆ. ಯಾರು ಬೇರೆ ಕಡೆಯಿಂದ ಎಲ್ಲೂ ಕಬ್ಬು ತರಲ್ಲ. ಇಲ್ಲಿಂದ ಸುಮಾರು ಫಾರಿನ್ ಎಲ್ಲ ಹೋಗುತ್ತೆ ಬೆಲ್ಲ. ಈ ಹುಡುಗರು ಬೆಲ್ಲ ಪೌಡ್ರು ಮಾಡ್ತಿದ್ದಾರೆ ಪ್ಯಾಕೆಟ್ ಮಾಡಕ್ಕೆ. ಮಳೆಗಾಲದಲ್ಲಿ ಒಣಗಲ್ಲ ಬೆಲ್ಲ ಅಂದ್ಬಿಟ್ಟು ಶೆಡ್ ಮಾಡಿದ್ದಾರೆ ಇವರು. ಫುಲ್ಲು ಕೆಳಗಡೆ ಎಲ್ಲ ಬೆಲ್ಲ ಎಲ್ಲ ಒಣಗ್ಸಕ್ಕೆ ಅಂದ್ಬಿಟ್ಟು ಮಳೆಗಾಲದಲ್ಲಿ ಶೆಡ್ ಮಾಡಿದ್ದಾರೆ. ಸ್ವಲ್ಪ ಕಿತ್ತೋಗಿದೆ, ರೆಡಿ ಮಾಡ್ತಾರೆ ಇವಾಗ ಇದನ್ನ. ಈಗ ಬಿಸಿಲಿದೆಯಲ್ಲ, ಇದ್ರದ್ದು ಅವಶ್ಯಕತೆ ಏನಿಲ್ಲ ಅವರಿಗೆ.
ದಿನ ಹೆಂಗ್ ಮಾಡ್ಲೆ?
ಎಷ್ಟು ಡಿಮ್ಯಾಂಡ್ ಆಗಿದೆ ಅಂದ್ರೆ ಬೆಲ್ಲನೇ ಇಲ್ಲ.
ಅಲ್ಲ ಸರ್, ನಿಮ್ಮ ಹೆಂಗ್ ಬೇಕು ಹಂಗೆ ಸರ್. ಈಗ ಈಗ
ಬೆಲ್ಲ ಸಿಗುತ್ತೆ ಅಂತ ಬಂದು ಬೆಲ್ಲನೇ ಇಲ್ಲ. ಈಗ ಎಷ್ಟು ಬೆಲ್ಲ ಇದೆ ಅಷ್ಟು ಬೆಲ್ಲನ ತಗೊಂಡೋಗ್ತೀವಿ ಅಷ್ಟೇ.
ಹೌದಾ, ಅವರು ಏನೋ ಕಬ್ಬು ಕಡಿಯಕ್ ಹೊಂಟೋದ್ರು, ಅಲ್ಲಿದ್ದೀನ್ ಬಾ ಇಲ್ಲಿದ್ದೀನ್ ಬಾ ಅನ್ಬಿಟ್ಟು ಈಗ ಟ್ರ್ಯಾಕ್ಟರ್ ತಗೊಂಡ್ ಹೋದ್ರಂತೆ.
ಇದು ಬುಲೆಟ್ ಟಚ್ ಅಂತ,
ಕೂತ್ಕೊಂಡು ಹಾಕೊಳ್ಳಿ ನೀನು ಕವರ್ಗೆ ಅಂತ ಅವ್ರೆ ಫೋನ್ ಮಾಡ್ಬಿಟ್ಟು.
ಬುಲೆಟ್ ಟಚ್ಚು ಹೊರಗಡೆ ತೋರಿಸಿದ್ನಲ್ಲ ಅದು ಪೌಡರು.
ನಾನೇ ಕೂತ್ಕೊಂಡು ಕವರ್ ಮಾಡ್ಕೋಬೇಕು ಯಾವಾಗಲೂ.
ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಇವಾಗ ಈ ಬೆಲ್ಲಕ್ಕೆ.
ಅಲ್ಲ, ಈಗ ನಾನು ಇಲ್ಲಿ ಹೆಂಗೋ ಸ್ಕೇಲ್ ಇದೆ, ಕವರ್ ಇದೆ, ಇಲ್ಲೇ ತೂಕ ಮಾಡ್ಕೊಬಿಡ್ತೀನಿ ಬಿಡಿ ಕೂತ್ಕೊಂಡು.
ಮಾಡ್ಕಣ ನಮ್ಗೆ ಎಷ್ಟು ಕೊಟ್ಟವ?
ಈ ಬಾಕ್ಸ್ ಓಪನ್ ಮಾಡ್ಕೊಳ್ಳೋಣ.
ಮಾಡ್ಕೊಳ್ರಿ.
ಇದು ಒಂದ್ ವಾರ ಕವರ್ ಅಲ್ಲಿಗೆ ಇದ್ರೆ ಏನೂ ಆಗೋದಿಲ್ಲ ಅಲ್ವಾ?
ಏನು ಹಾಕ್ಯಕಂತ ಅಣ್ಣ?
ಹಾ, ಜಿನ್ಗಿನ್ ಕೊಡೋದು ಅಂತ ಬೆಂಗಳೂರು ಕಳ್ಸೋದು.
ಏನು ಹಾಕ್ಯಕಂತ ಅವ್ರೆ?
ಪಾಪ ಆಳ್ ಸಿಗದೆ ಅವರೇ ಕಬ್ಬು ಕಡಿಯಕ್ಕೆ ಹೋಗಿದಾರಂತೆ ಓನರು. ಇದು ಸ್ವಲ್ಪ ಬ್ಲ್ಯಾಕು, ಈ ಸ್ವಲ್ಪ ಕಲರ್ ಇದೆ.
ಕಲರ್
ಬಂದೆ. ಬುಲೆಟ್ ಟಚ್ದು ಹಚ್ಚು ಇದು. ಇವಾಗ ಅಡುಗೆ ಬಂದಿದೆ ಬೆಲ್ಲದ್ದು, ಇದಕ್ಕೆ ಹಾಕ್ತಾರೆ.
ಹಂಗೆ.
50.
ಹಾಂ, ಕೊಡ್ತೀನಿ ಬಿಡಿ. ಪಾಪ ಕೆಲಸದವ್ರು ಇಲ್ಲದೆ ನಾವೇ ಪ್ಯಾಕ್ ಮಾಡಿದ್ದೀವಿ. ಎಲ್ಲ ಮುಗಿಸ್ಕೊಂಡು ಹೋಗ್ತಿದ್ದೆ. ನನ್ನ ಮಗ ಆಗ್ಲಿಂದ ಕಬ್ಬು ಕಬ್ಬು ಅಂತಿದ್ದ. ನಾವು ಒಂದೊಂದು ಕೆಜಿ ನಾವೇ ಪ್ಯಾಕ್ ಮಾಡ್ಕೋತಿದ್ದೋ. ಹೋಗ್ಬೇಕಾದ್ರೆ ಅವನಿಗೆ ಕಬ್ಬು ಕೊಡ್ತಾ ಇದ್ದೀನಿ. ಕಾಣ್ತಾ ಇದ್ದೀನಾ? ಈ ಕಡೆ ಬರ. ಫುಲ್ ಗಾಡಿಗೆ ಜೋಡಿಸ್ತಾ ಇದೀವಿ ಈಗ. ಫುಲ್ ಆರ್ಗಾನಿಕ್ ಬೆಲ್ಲ ಹೇಗೆ ಮಾಡ್ತಾರೆ ಅಂತ ತೋರಿಸಿದೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಫುಲ್ ಬೆಲ್ಲ ತೊಗೊಂಡೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟ ಊರಿಗೆ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಬೆಲ್ಲ.